ಹೇಳ್ದ
ಹಾಂ, ಹೇಳಿ ಅಣ್ಣ.
ಇವತ್ತು ಏನು 6 ಕ್ಲಿಯರ್ ಆಗಿದೆಲ್ಲ,
ಅದೇ ಅಲ್ಲ, ಅವ್ರ ಮಾಮೂಲಿ ಅವ್ರು ಸಪ್ರೇಟ್ ಅಂತ ಹೇಳು. ಹ್ಞೂ, ಹೇಳಣ್ಣ.
4. ಇವತ್ತು ಏನು ಹೇಮಾವತಿ ಕೆನಲ್ ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗಕ್ಕೆ ಕುಡಿಯೋ ನೀರಿಗೆ ಏತ ನೀರಾವರಿ ಮುಖಾಂತರ ಮತ್ತೆ ಸರಾಗವಾಗಿ ಹರಿತಕ್ಕಂಥ 2 ಯೋಜನೆಗಳಿದೆ. ಇವು ಇವತ್ತು ಅನುಷ್ಠಾನಕ್ಕೆ ಬಂದು ಸುಮಾರು ವರ್ಷ ಆಯಿತು. ಜೊತೆಯಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ನೀರು ಹರಿಯುವಂಥದ್ದು ಸರಾಗವಾಗಿ ಹರಿಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಅದೆಲ್ಲದನ್ನು ಕೂಡ ನಾವು SC ಅವರು, ನಾವು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು, AW ಅವರು ಮತ್ತು ಹಲವಾರು ಜನ ಮುಖಂಡರುಗಳೆಲ್ಲ ಕೂಡ ಭೇಟಿ ನೀಡಿ ನೋಡಿದಾಗ ಈಗಾಗಲೇ 6 ವೆಂಟ್ಗಳನ್ನ ಬ್ರಿಡ್ಜ್ಗಳ ಕೆಳಗಡೆ ಏನೇನು ಶಿಲ್ಟು ಡೆಪಾಸಿಟ್ ಆಗಿತ್ತು ಅದೆಲ್ಲದನ್ನು ಕೂಡ ಕ್ಲಿಯರ್ ಮಾಡಿದ್ದಾರೆ. ಇನ್ನು 4 ಕಡೆ ಅದನ್ನು ಕ್ಲಿಯರ್ ಮಾಡೋದಿದೆ. ನೀರು ಬಿಡೋ ಅಷ್ಟರಲ್ಲಿ ಅದು 4ನ್ನು ಕೂಡ ಕ್ಲಿಯರ್ ಮಾಡತಕ್ಕಂಥ ಜವಾಬ್ದಾರಿನ ಈಗಾಗಲೇ ನಮ್ಮ ಇಲಾಖೆಯವರು ಮತ್ತು ಸಂಬಂಧಪಟ್ಟಂಥ ಗುತ್ತಿಗೆದಾರರು ಕೂಡ ಅದನ್ನು ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಈ ಸಲ ನೀರೆಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ನೀರು ಕೊನೆ ಒಂದು ಸ್ಥಳದವರೆಗೂ ಕೂಡ ಹರಿಲಿಕ್ಕೆ ಯಾವುದೇ ಒಂದು ತೊಂದರೆ ಇಲ್ಲದ ರೀತಿಯಲ್ಲಿ ಹರಿಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮೆಲ್ಲರಿಗೂ ಕೂಡ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರತಿ ವರ್ಷನೂ ಕೂಡ ಈ ಸಮಸ್ಯೆ ಇದ್ದದ್ದೇ. ಮಳೆ ಬಂದಂಥ ಸಂದರ್ಭದಲ್ಲಿ ನೀರಿಗೆ ಆ ಒಂದು ಏನು ಹಳ್ಳಕ್ಕೆ ಮಣ್ಣು ಜರುಗಿ ಜರುಗಿ ಅದು ಮತ್ತೆ ಹೋಗಿ ಅಲ್ಲಿ ಡೆಪಾಸಿಟ್ ಆಗ್ತದೆ. ಈಗ ಅಲ್ಲಿ ಹೋಗಿ ಡೆಪಾಸಿಟ್ ಆಗ ಖಂಡಿತ ಪ್ರತಿ ವರ್ಷ ಈ ಸಮಸ್ಯೆ ಇರ್ತದೆ. ಇದಕ್ಕೊಂದು ಶಾಶ್ವತ ಪರಿಹಾರ ಅಂದ್ರೆ ಕಟ್ ಅಂಡ್ ಕವರ್ ಯೋಜನೆ ಮಾಡಬೇಕಿತ್ತು. ಇದು ಅಷ್ಟೇ ಪ್ರಾರಂಭದಲ್ಲೇ ಮಾಡಬೇಕಾಗಿತ್ತು, ಮಾಡದೇ ಇರೋದ್ರಿಂದ ಈ ಮುಂದೆ ನಾವೀಗಾಗಲೇ ಎರಡು ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡನ್ನೂ ಕೂಡ ಕೇಳಿದ್ದೇವೆ. 150 ಲಕ್ಷ ರೂಪಾಯಿ, 150 ಕೋಟಿ ರೂಪಾಯಿನ ಇದಕ್ಕೆ ಅನುದಾನ ಕೊಡಿ, ಇದರಿಂದ ಕಟ್ ಅಂಡ್ ಕವರ್ 6 ಕಿಲೋಮೀಟ್ರು ಮಾಡಿದ್ರೆ ಇನ್ಯಾವತ್ತೂ ಕೂಡ ಈ ಸಮಸ್ಯೆ ಇಲ್ದಂಗೆ ಮಾಡಲಿಕ್ಕೆ ಈಗಾಗಲೇ ಬೆಳಗ್ಗೆ ನಮ್ಮ ಕೇಂದ್ರ ನಮ್ಮ ಲೋಕಸಭಾ ಸದಸ್ಯರು ಮತ್ತು MP ಅವರಾದಂಥ ಬಿ ಸೋಮಣ್ಣ ಅವ್ರನ್ನು ಕೂಡ ನಾವು ಮನವಿ ಮಾಡಿಕೊಂಡಿದ್ದೇವೆ. ಅವರು ಒಂದು ಒಳ್ಳೆ DPR ಮುಖಾಂತರ ತನ್ನಿ ನೋಡೋಣ ಯಾವುದ್ರಲ್ಲಿ ನಾವು ಕೇಂದ್ರದಿಂದ ಇದಕ್ಕೆ ಕೊಡ್ಬೋದು ಅಂತಕ್ಕಂಥದ್ದು ಕೂಡ ಅವರು ಹೇಳಿದ್ದಾರೆ. ಜೊತೆಯಲ್ಲಿ ನಾವು ಈಗ ವೀಕ್ಷಣೆದರು ಕೂಡ ಒಂದು ವರದಿಯನ್ನ ನಮ್ಮ ರಾಜ್ಯ ಸರ್ಕಾರಕ್ಕೂ ಕೂಡ ನೀಡಿ, ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಹಿಂದೆನೆ ಕೂಡ ಜಿಲ್ಲಾವಾರ ಅವ್ರು ಕೇಳಿದಂಥ ಸಂದರ್ಭದಲ್ಲಿ ನಾವು ಅದನ್ನು ಒದಗಿಸ್ಕೊಟ್ಟಿದ್ದೇವೆ. ಮತ್ತೊಮ್ಮೆ ಅವರಿಗೆ ಕೊಟ್ಟು ಅವರಲ್ಲಿ ಯಾವ್ದಾರು ಅನುದಾನ ಇದ್ದರೆ ಅದರ ಹಾಕ್ಸ್ಕೊಂಡು ಮುಂದಿನ ವರ್ಷ ಈ ಸಮಸ್ಯೆ ಬರದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಶಾಶ್ವತವಾದ ಪರಿಹಾರ ಹುಡುಕ್ಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಏನಾಯ್ತಾ? ಇಂಜಿನಿಯರ್ ಯಾರು ಮಾತಾಡ್ತಾರೆ?
ಇವರೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡ್ತಾರೆ ಮೇಡಮ್.
ಸರಿ, ಮಾತಾಡು.
ಇದು ಚಿಕ್ಕನಾಯಕನಹಳ್ಳಿ ಕುಡಿಯುವ ನೀರಿನ ಯೋಜನೆ 2011ನೇ ಇಸ್ವಿನಲ್ಲಿ ಪ್ರಾರಂಭವಾಗಿತ್ತು. ಅದು ಈಗ 2022ನೇ ಇಸ್ವಿನಲ್ಲಿ main canal, main feeder canal 6.5 kilometre ಉದ್ದ ಇದೆ. ಸೊ ಅವತ್ತಿಂದಲೂ ನಾವು ಶಾಸ್ತ್ರ ಕೆರೆಗೆ ನೀರು ಕೊಡ್ತಾ ಇದ್ದೀವಿ. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಈ ನಾಲೆ 25 ಮೀಟ್ರು, ಹೆಚ್ಚು ಕಡಿಮೆ 5 ಮೀಟ್ರಿಂದ ಹಿಡಿದು 25 ಮೀಟ್ರು ಡೀಪ್ ಕಟ್ಟಿದೆ. ಆಮೇಲೆ ಇಲ್ಲಿ ಸಾಯಿಲ್ ಏನಿದೆ, ಬ್ಲಾಕ್ ಕಾಟನ್ ಸಾಯಿಲ್ ಇದೆ, ಮತ್ತು loose soil, red loamy soil, sandy soil ಇರೋದ್ರಿಂದ ಎಲ್ಲ ಸ್ಲಿಪ್ ಆಗಿ ನಾಲೆ ಒಳಗಡೆ ಬೀಳ್ತಾ ಇದೆ. ಮೂಲತಃ ಇದು ಅರ್ಧನ್ ಕೆನಾಲ್ ಆಗಿರೋದ್ರಿಂದ ನಾಲೆ ಒಳಗಡೆ ಸಿಲ್ಟ್ ಅಕ್ಯುಮುಲೇಷನ್ ಜಾಸ್ತಿ ಆಗ್ತಾ ಇದೆ. ಆದ್ರೂ ಕೂಡ ನಾವು ಕೆರೆಗೆ ನೀರು ತುಂಬಿಸುವಂಥ ದೃಷ್ಟಿಯಿಂದ ಎಲ್ಲೆಲ್ಲಿ ಸಿಲ್ಟ್ ಅಕ್ಯುಮುಲೇಟ್ ಆಗ್ತಾ ಇದೆ ಅಲ್ಲೆಲ್ಲ ತಕ್ಕೊಂಡು ನಾವು ನಾಲೆಗೆ, ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಇನ್ನು ಮುಂದಕ್ಕೆ ಇದಕ್ಕೆ ನಾವು ಸರ್ಕಾರಕ್ಕೆ ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ, ಕಟ್ ಆ್ಯಂಡ್ ಕವರು ಮತ್ತು ಓಪನ್ ಟ್ರಫ್ ಮಾಡಲಿಕ್ಕೆ ಅಂತ. ಅದನ್ನು ಸಾಹೇಬ್ರಿಗೂ ಕೂಡ ಗಮನಕ್ಕೆ ತಗೊಬಂದಿದ್ವಿ. ಇದೊಂದು ಕಾರ್ಯಗತಗೊಂಡ್ರೆ ಇದು ಶಾಶ್ವತವಾಗಿ ಮೇನ್ ಫೀಡರ್ ಕೆನಾಲಲ್ಲಿ ಸಮಸ್ಯೆ ಬಗೆಹರ್ತದೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಉಳಿದಿರೋದು ಐತಲ್ಲ ಸರ್, ಅದು ಯಾವಾಗ ಮಾಡಿಸ್ತೀವಿ?
ಉಳಿದಿರೋದು ಈಗ ಲ್ಯಾಂಡ್ ಅಕ್ವಿಷನ್ ಇತ್ತು, 11 ವಿಲೇಜ್ ಲ್ಯಾಂಡ್ ಅಕ್ವಿಷನ್ ಆಗಬೇಕಾಗಿತ್ತು. ಅದರಲ್ಲಿ 5 ವಿಲೇಜಿಂದು ಈಗ ಅವಾರ್ಡ್ ಆಗಿದೆ. ಅವಾರ್ಡ್ ಆಗಿ ಪೇಮೆಂಟು ಈಗ ಪ್ರಾರಂಭ ಆಗಿದೆ ಕೊಡಲಿಕ್ಕೆ. ಇನ್ನು 4 ವಿಲೇಜಿಂದು 19-1 ಆಗಿದೆ. ಅವಾರ್ಡ್ ಪ್ರಪೋಸಲ್ನ ಈಗ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಸೊ ಈಗ ಪೇಮೆಂಟ್ ಆಗ್ತಿದ್ದಂಗೆ ನಮಗೆ ಏನಿದೆ ಲ್ಯಾಂಡ್ ಎಲ್ಲೆಲ್ಲಿ ಬಿಟ್ಕೊಟ್ಟಿಲ್ಲ ಅಲ್ಲಿ ಬಿಟ್ಕೊಡೋದಕ್ಕೆ ನಾವು ಈಗ ಪ್ರಿಫರೆನ್ಸ್ ಕೊಟ್ಕೊಂಡಿದ್ದೀವಿ. ಅಲ್ಲಿ ಆ ರೈತರುಗಳಿಗೆ ನಾವೀಗ ಪರಿಹಾರವನ್ನು ನೀಡ್ತಾ ಇದ್ದೀವಿ. ಈ ಪರಿಹಾರ ಕೊಡ್ತಿದ್ದಂಗೆ ಅಲ್ಲೂ ಕೂಡ ಸಮಸ್ಯೆ ಕೆಲಸವನ್ನು ಪ್ರಾರಂಭಿಸಿ ಮುಂದಿನ 2026 ಜೂನ್ ಜುಲೈ ಅಷ್ಟೊತ್ತಿಗೆ ನೀರು ಹರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಇವತ್ತು 11 ಜನ ರೈತರಿಗೆ ಇವತ್ತು ಅವ್ರಿಗೆ ಇದನ್ನ ಅವಾರ್ಡನ್ನು ಕೊಡೋದು ಮಾಡ್ತಾ ಇದ್ದೀವಿ. ಯಾವ್ದು ಹಣವನ್ನು ಅವರ ಅಕೌಂಟ್ಗೆ ಹಾಕುವಂಥ ಕೆಲಸ ಇವತ್ತು 4 ಗಂಟೆಗೆ 11 ಜನದ್ದು ಕೂಡ ಎಲ್ಲ ರೆಕಾರ್ಡ್ಸು ರೆಡಿ ಇದೆ, ದುಡ್ಡು ಕೂಡ ರೆಡಿ ಇದೆ, ಅದನ್ನು ಇವತ್ತು ಹಾಕ್ತೇವೆ. ಈಗ ಒಂದು ರವೀಶ್ ಅಂತ ಒಬ್ರು ರೈತರು ಮನೆಗೂ ಕೂಡ ಈಗ ಹೋಗ್ತಾ ಇದ್ದೀವಿ. ಅವ್ರ ಮನವಿ ಬೇಗ ಕೆಲಸ ಈ ಸಲನೇ ನೀರು ಬರೋಕ್ಕೆ ವ್ಯವಸ್ಥೆ ಮಾಡ್ಬೋದು. ಅದಕ್ಕೆ ಅವ್ರಿಗೆ ಮನವಿ ಮಾಡೋಕ್ಕೆ ಈಗ ಅವ್ರ ಮನೆಗೂ ಕೂಡ ತೆರಳಿ ನಾವು ಮನವೊಲಿಸುವಂಥ ಕೆಲಸ ಖಂಡಿತ ಕೂಡ ಮಾಡ್ತೀವಿ.